ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮಾವ ಹೇಳ್ತಾ ಇರೋದು ಕರೆಕ್ಟ್. ಅತ್ತೆ ರಿಪೋರ್ಟ್ ಕೇಳಿದರೆ ಗಲಾಟೆ ಬಿಟ್ಟರೆ ಬೇರೆ ಏನೂ ಸಿಗಲ್ಲ. ನಾನೇ ಉಪಯೋಗವಾಗಿ ಎತ್ಕೊಂಡು ಸ್ಟಡಿ ಮಾಡಿ ಏನಾದರೂ ತಪ್ಪಿದರೆ ಮಾತ್ರ ಅವರನ್ನು ಎಕ್ಸ್ಪೋಸ್ ಮಾಡಬೇಕು, ಇಲ್ಲ ಅಂದರೆ ಸುಮ್ಮನಾಗಿ ಬಿಡಬೇಕು. ಎಸ್, ಇದೇ ಕರೆಕ್ಟು. ದೇವಿ ಕೋಣೆನ ಚೆಕ್ ಮಾಡಬೇಕು ಅಂತ ರಚನಾ ಯೋಚನೆ ಮಾಡ್ತಾಳೆ. ಈಚೆ ಕಪಿಲ್ ರೋಸನ್ನು ಇಟ್ಕೊಂಡು ನಿಧಿನ ನೆನ್ಪು ಮಾಡಿಕೊಂಡು, ಕರೆಕ್ಟು, ಅವಳು ಹೇಳ್ದಂಗೆ ನಾನು ದೇವ್ರ ಹತ್ರ ಬೇಡ್ಕೊಂಡೆ, ಇನ್ಕಮ್ ಟ್ಯಾಕ್ಸ್ ಆ ಕೇಸಿಂದ ಪಾರಾದೆ. ಒಳಗೊಳಗೆ ಸಮಥಿಂಗ್ ಏನೋ ಆಗ್ತಿದೆ, ಇದೇನಂತ ಡಿಸೈಡ್ ಮಾಡೋಕ್ಕಾಗ್ತಿಲ್ಲ. ಕುಂತ್ರೆ ನಿಂತರೆ ನನಗೆ ಗಿಣಿನೇ ನೆನಪಾಗ್ತಾಳೆ. ಬೈ ಚಾನ್ಸ್ ನಾನೇನಾದರೂ ಅವಳಿಗೆ ಬಿದ್ದುಬಿಟ್ನಾ? ನೋ ನೋ, ಹಾಗೆಲ್ಲ ಏನೂ ಇಲ್ಲ. ಮೊದಲೇ ಕಿರಿಕ್ ಪಾರ್ಟಿ, ನನಗೂ ಅವಳಿಗೂ ಸೆಟ್ ಆಗೋದೇ ಇಲ್ಲ. ಬೇಡ ಬೇಡ ಅಂತ ಬುದ್ಧಿ ಹೇಳ್ತಿದೆ, ಆದರೂ ಮನ್ಸು ಯಾಕೋ ಅಂತ ತಿರುಗುವಾಗ ರಾಣ ಎದುರುಗಡೆ ಇರ್ತಾನೆ. ಒಬ್ಬೊಬ್ಬನೇ ಮಾತಾಡ್ಕೋತಿದ್ಯಾ, ಕೈಯಲ್ಲಿ ಗುಲಾಬಿ ಬೇರೆ, ಏನು ಲವ್ವಾ ಅಂತಾನೆ ರಾಣ. ಇಲ್ಲ ಇಲ್ಲ, ಆ ಥರ ಎಲ್ಲ ಏನೂ ಇಲ್ಲ ಅಂತಾನೆ ಕಪಿಲ್. ಇಲ್ಲದೇ ಇದ್ದರೆ ಒಳ್ಳೆಯದು, ಆಸ್ತಿ ಇನ್ನೂ ನಮ್ಮ ಕೈಗೆ ಸಿಕ್ಕಿಲ್ಲ ಕಪು, ಇನ್ನು ನಾವು ಇಬ್ಬರು ಕೇರ್ ಆಫ್ ಫುಟ್ಪಾತ್ಗಳೇ. ದುಡಿಲಿಲ್ಲ ಅಂದರೆ ದುನಿಯಾ ತಿರುಗೂ ಕೂಡ ನೋಡೋದಿಲ್ಲ. ಈ ಲವ್ ಪವ್ ಅನ್ನೋದೆಲ್ಲ ಬಿಟ್ಟು ನಾವು ಮೊದಲು ಲೈಫಲ್ಲಿ ಸೆಟ್ಲಾಗೋದನ್ನು ನೋಡೋಣ ಅಂತ ಅವನಿಗೆ ನೆಕ್ಲೆಸ್ ಪ್ಯಾಟರ್ನ ಕೊಟ್ಟು, ಇದೇ model same to same look, weight one gram ಮಾಡಿಸು, ಯಾಕೆ ಏನು ಅಂತ ಕೇಳಬೇ ಕೇಳೋಕೆ ಹೋಗಬೇಡ, ನಾನು ಸಂಜೀವನ ಜೊತೆ ಒಂದು ಬಿಸ್ನೆಸ್ ಮೀಟಿಂಗಿಗೆ ಹೋಗ್ತಿದ್ದೀನಿ, ಬಂದಮೇಲೆ ಸಿಗ್ತೀನಿ ಅಂತ ಹೋಗ್ತಾನೆ ರಾಣ. ಇವನಿಗೆ ಇವನೇ ಯಾವಾಗಲೂ ಹೇಳ್ಕೊತಿರ್ತಾನೆ, ಕರೆಕ್ಟ್ ವಿಲನ್ ಇವನು ಅಂತಾನೆ ಕಪಿಲ್. ಈಚೆ ದೇವಿ ಸುಸ್ತಾಗಿ ಅಲ್ಲೇ ಮಲಗಿರ್ತಾಳೆ. ಆಗ ಮೇಸ್ತ್ರಿ ಬಂದು, ಏಯ್ ಮುನಿಯಮ್ಮ, ನಾನು ಸಂಬಳ ಕೊಡೋದು ಮಲ್ಕೊಂಡು ಸೋಂಬೇರಿತನ ಮಾಡೋದಕ್ಕಲ್ಲ, ಕೆಲಸ ಮಾಡೋದಕ್ಕೆ, ಹೋಗು ಜಲ್ಲಿ ತಗೊಂಡು ಬಾ ಅಂತಾರೆ. ಆಗ ದೇವಿ ಜಲ್ಲಿ ತಗೊಳ್ಳೋಕ್ಕೆ ನಿಂತಿರ್ತಾಳೆ. ಆಗ ಅಲ್ಲೇ ಕಪಿಲ್ ಕಾರಲ್ಲಿ ಬರ್ತಾ ದೇವಿನ ನೋಡಿ, ಯಾರಿಗೂ ಗೊತ್ತಿಲ್ಲದೆ ದೇವಸ್ಥಾನಕ್ಕೆ ದೇಣಿಗೆ ಕೊಟ್ಟಿದ್ದಕ್ಕೆ ಈ ಗತಿ ಅಂದರೆ ಇನ್ನು ಚಿನ್ನ ಕದೀತಾ ಇರೋ ನಾನೇನಾದರೂ ಸಿಕ್ಕಾಕೊಂಡ್ರೆ ಅಂತ ರಾಣ ದೇವಿ ಜಾಗದಲ್ಲಿ ಕಲ್ಲು ಹೊರೋದನ್ನು ಯೋಚನೆ ಮಾಡ್ತಾನೆ. ಆಗ ಮೇಸ್ತ್ರಿ ರಾಣ ಹತ್ರ ಕೆಲಸ ಮಾಡೋ ಟೈಮಲ್ಲಿ ಹೊಗೆ ಬಿಡ್ತಿದ್ಯಲ್ಲೋ, ಹೋಗೋ ಇಟ್ಟಿಗೆ ತಗೊಂಡು ಬಾ ಹೋಗು ಅಂತಾರೆ. ಆಗ ರಾಣ ಇಟ್ಟಿಗೆ ಹೊತ್ಕೊಂಡು ಅದನ್ನು ಬೀಳಿಸ್ತಾನೆ. ಸಾರಿ ದನಿ ಅಂತಾನೆ ಮೇಸ್ತ್ರಿ ಹತ್ರ ರಾಣ. ಮೇಸ್ತ್ರಿ ಬೈತಾನೆ. ಸಿಮೆಂಟನ್ನು ಹೊರೋದನ್ನು ನೆನ್ಪು ಮಾಡಿಕೊಂಡು ನೋ ಅಂತಾನೆ ರಾಣ. ಜೀವ ಫೋನಲ್ಲಿ ಮಾತಾಡ್ತಿದ್ದವನು ಜಸ್ಟ್ ಮಿನಿಟ್ ಅಂತ ರಾಣ, ಏನಾಯಿತು, ಕಾರ್ ಯಾಕೆ ನಿಲ್ಲಿಸ್ದೆ, ಏನಾದರೂ ಸಮಸ್ಯೆ ಇದೆಯಾ ಅಂತಾನೆ. ಬ್ರೋ ಅಲ್ಲಿ ನೋಡು ದೇವಿ ಅಂತಾನೆ ರಾಣ. ಜೀವ ದೇವಿನ ನೋಡ್ತಾನೆ. ಈಚೆ ರಚನಾ ದೇವಿ ರೂಮಿಗೆ ಬರ್ತಾಳೆ. ಫೈಲ್ಸ್ ಎಲ್ಲಿರ್ಬೋದು ಅಂತ ಹುಡ್ಕೋಕೆ ಶುರು ಮಾಡ್ತಾಳೆ. ಈಚೆ ಕನಕಾಂಬರಿ ದೇವಿ ರೂಮನ್ನು ಕ್ಲೀನ್ ಮಾಡೋಕ್ಕೆ ಬರ್ತಾ ಇರ್ತಾರೆ. ಆಗ ಭಾಮಿನಿ ಬಂದು, ಅಕ್ಕ ದೇವಿ ರೂಮನ್ನು ನೀವ್ಯಾಕೆ ಕ್ಲೀನ್ ಮಾಡಬೇಕು, ರೂಪಿಣಿಗೆ ಹೇಳಿದರೆ ಮಾಡಲ್ವಾ ಅಂತಾಳೆ. ಅವ್ರು ಮಾ ಅವ್ರು ಮಾಡೋದೆಲ್ಲ ಅರ್ಧಂಬರ್ಧ ಕೆಲಸ, ಅದು ನನಗೆ ಇಷ್ಟ ಆಗಲ್ಲ ಭಾಮಿನಿ. ಇವಳು ಬೇರೆ ಹೊರಡೋ ಆತುರದಲ್ಲಿ ರೂಮನ್ನೆಲ್ಲ ರಚ್ಚೆ ಎಬ್ಬಿಸ್ಬಿಟ್ಟು ಹೋಗಿದ್ದಾಳೆ. ಅವಳು ಬರೋಷ್ಟೊತ್ತಿಗೆ ಒಪ್ಪ ಮಾಡಿದರೆ ಸುಸ್ತಾಗಿ ಬರೋಳು, ಸುಖವಾಗಿ ನಿದ್ರೆ ಮಾಡ್ತಾಳೆ ಅಂತಾರೆ ಕನಕಾಂಬರಿ. ಈಚೆ ರಚನಾ ವಾರ್ಡ್ರೋಬನ್ನು ತೆಗೆದು ಅಲ್ಲಿರೋ ಫೈಲನ್ನೆಲ್ಲ ನೋಡ್ತಿರ್ತಾಳೆ. ಈಚೆ ಭಾಮಿನಿ, ಅಲ್ಲ ಅಕ್ಕ, ಆ ರಚನಾ ದೇವಿ ಮೇಲೆ ಯಾಕಷ್ಟು ದ್ವೇಷ, ಅಂತಾರೆ. ಪದ್ಮಜ ಅಕ್ಕನ ನಾವು ನೋಡ್ಕೋತಿದ್ದೀವಲ್ವಾ, ಅದಕ್ಕೆ ಅವಳಿಗೆ ಹೊಟ್ಟೆ ಉರಿ ಅಂತಾರೆ ಕನಕಾಂಬರಿ. ಈಚೆ ರಚನಾ ಒಂದೊಂದೇ ಫೈಲನ್ನು ನೋಡ್ತಾಳೆ. ಈಚೆ ಭಾಮಿನಿ, ಇಷ್ಟು ವರ್ಷ ಪದ್ಮಜ ಅಕ್ಕ ಯಾವ ಮನೆ ಮೂಲೆಯಲ್ಲಿ ಇದ್ದಾರೆ ಅನ್ನೋದೇ ಗೊತ್ತಿರಲಿಲ್ಲ ಆ ಸಂಜೀವನಿಗೆ, ಈಗೇನು ಅಂತ ಸ್ಪೆಷಲ್ ಅಕ್ಕರೆ ಅಂತಾರೆ. ಪ್ರಪಂಚನೇ ಹಾಗೆ ಭಾಮಿನಿ, ಒಳ್ಳೆಯವರಿಗೆ ಬೆಲೆ ಇಲ್ಲ, ಸುಲಭವಾಗಿ ಸಿಂಹಾಸನ ಏರಬೇಕು ಅನ್ನೋ ಜನನೇ ಜಾಸ್ತಿ. ನೀನು ಆಗಲೇ ಏನೋ ವಿಷಯ ಹೇಳಬೇಕು ಅಂದೆಯಲ್ಲ, ಏನದು ಅಂತಾರೆ ಕನಕಾಂಬರಿ. ಹೌದಲ್ವಾ, ಏನದು ಅಕ್ಕ, ಮರ್ತೋದೆ ಅಂತಾರೆ ಭಾಮಿನಿ. ನೆನಪಾದ ಮೇಲೆ ಹೇಳು ಅಂತ ಕನಕಾಂಬರಿ ದೇವಿ ರೂಮಿಗೆ ಬರ್ತಾರೆ. ಭಾಮಿನಿನೂ ಬರ್ತಾರೆ. ಈಚೆ ರಚನಾ ವಾರ್ಡ್ರೋಬಲ್ಲಿ ಇರೋದನ್ನೆಲ್ಲ ತೆಗೆದು ಬೆಡ್ ಮೇಲೆ ಬಿಸಾಕಿರ್ತಾಳೆ. ಆಗ ಕನಕಾಂಬರಿ ಬಂದು ರೂ ರೂಮ್ ಡೋರ್ನ ಓಪನ್ ಮಾಡ್ತಾರೆ. ಈಚೆ ದೇವಿ ಕಲ್ಲು ಹೊರೋದನ್ನು ನೋಡಿ ಜೀವರಾಣ ಕಾರ್ ಕಾರನ್ನು ಪಾರ್ಕ್ ಮಾಡುವಂತ ದೇವಿ ಹತ್ರ ಬರ್ತಾನೆ. ದೇವಿ ಅಂತ ಕರೀತಾನೆ. ದೇವಿ ತಿರುಗಿ ಜೀವ ರಾಣನ ನೋಡ್ತಾಳೆ. ಸಂಜೀವಣ್ಣ ನೀನೇನಿಲ್ಲಿ, ರಾಣನು ಬಂದಿದ್ದಾನೆ ಅಂತಾಳೆ ದೇವಿ. ಒಂದು ಕಾರ್ಪೊರೇಟ್ ಮೀಟಿಂಗಿಗಂತ ನಾವಿಬ್ಬರು ಹೋಗ್ತಾ ಇದ್ವಿ, ಮದುವೆ ನಿನ್ನ ನೋಡಿ ನಿಲ್ಲಿಸ್ದೀವಿ ಅಂತಾನೆ ರಾಣ. ದೇವಿ ಇಳಿಸು ಅದನ್ನು ಅಂತಾನೆ ಜೀವ. ಅಣ್ಣ ಇನ್ನೂ ಸ್ವಲ್ಪ ಹೊತ್ತಾದರೆ ಡ್ಯೂಟಿ ಮುಗ್ದೋಗುತ್ತೆ, ಆಮೇಲೆ ಸಂಬಳನೂ ಸಿಗುತ್ತೆ, ಟಾಸ್ಕು ಮುಗ್ದೋಗುತ್ತೆ ಅಂತಾಳೆ ದೇವಿ. ಯಾವ ಟಾಸ್ಕು ಬೇಡ, ಏನು ಬೇಡ, ಇಳಿಸೋದನ ಅಂತ ಜಲ್ಲಿನ ತಳ್ತಾನೆ ಜೀವ. ಸರ್ ಯಾರು ನೀವು, ಜಲ್ಲಿ ಮಣ್ಣನ್ನು ಚೆಲ್ತಿದ್ದೀರಲ್ಲ ಯಾಕೆ ಅಂತ ಮೇಸ್ತ್ರಿ ಬರ್ತಾರೆ. ಇವಳು ಯಾರು ಗೊತ್ತೇನ್ರಿ, ಶ್ರೀವಾರಿ ಜುವೆಲ್ಲರ್ಸ್ನ ಸಿ ಇ ಒ ಓನರ್ ಈ ಸಂಜೀವ ರಾಘವಚಂದ್ರನ ತಂಗಿ, ನಮ್ಮ ಚಿನ್ನದ ಸಾಮ್ರಾಜ್ಯಕ್ಕೆ ಒಬ್ಬಳೇ ಒಬ್ಬಳು ಒಡತಿ, ಹುಟ್ಟಿನಿಂದಲೂ ಕೋಟ್ಯಾಧಿಪತಿ ಅಂತಾನೆ ಸಂಜೀವ. ನಮ್ಮ ಹತ್ರ ನಿಮ್ಮ ಥರ ನೂರಾರು ಜನ ಕೆಲಸ ಮಾಡ್ತಾರೆ, ಆದರೆ ನೀನು ನನ್ನ ತಂಗಿ ಕೈಲಿ ಜಲ್ಲಿ ಹೊರಿಸ್ತಿದ್ಯಾ ಅಂತಾನೆ ರಾಣ. ಏಯ್ ರಾಣ, ಅವರದ್ದೇನೂ ತಪ್ಪಿಲ್ಲ ಅಂತಾಳೆ ದೇವಿ. ಸರ್ ಕೆಲಸ ಕೇಳ್ಕೊಂಡು ಬಂದರು ಸರ್, ಕೊಟ್ಟೆ ಸರ್, ಅದನ್ನು ಬಿಟ್ಟರೆ ನನಗೇನು ಗೊತ್ತಿಲ್ಲ ಸರ್ ಅಂತಾನೆ ಮೇಸ್ತ್ರಿ. ಆಗ ಬಾಲ ಬಂದು ಜೀವ ನೀನೇನಿಲ್ಲಿ ಅಂತಾನೆ. ಬಾಲ ಇದು ನೀನು ಕೊಟ್ಟಿರೋ ಐಡಿಯಾನಾ ಅಂತಾನೆ ಜೀವ. ಅಲ್ಲ ಕಣೋ, ಒಂದಿನಕ್ಕೆ ಯಾರು ಕೆಲಸ ಕೊಡ್ತಾರೆ ಅದಕ್ಕೆ ಅಂತಾನೆ ಬಾಲ. ನಿನಗೆ ಬುದ್ಧಿ ಇದೆಯಾ, ನನ್ನ ತಂಗಿ ಕೈಲಿ ಈ ಥರ ಕೆಲಸ ಮಾಡಿಸ್ತಿದ್ಯಲ್ಲ, ಇವಳು ನಮ್ಮನೆ ಮಹಾಲಕ್ಷ್ಮಿ ಕಣೋ ಅಂತಾನೆ ಜೀವ. ಅಣ್ಣ ಮಹಾಲಕ್ಷ್ಮಿ ಆದ್ರೇನು ಮಹಾರಾಣಿ ಆದ್ರೇನು, ಕೆಲಸ ಅಂದಮೇಲೆ ಮೊದಲು ಅದನ್ನು ಮುಗಿಸ್ಬಿಡ್ಬೇಕಲ್ವಾ, ಇನ್ನೊಂದು ಸ್ವಲ್ಪ ಹೊತ್ತು ಮುಗ್ದೋಗುತ್ತೆ ಅಂತಾಳೆ ದೇವಿ. ಅದೆಲ್ಲ ಏನು ಬೇಡ, ನಡಿ ಮನೆಗೆ ಅಂತಾನೆ ಜೀವ. ಅಣ್ಣ ಅತ್ತಿಗೆ ಅಂತಾಳೆ ದೇವಿ. ನಾನು ಮಾತಾಡ್ತೀನಿ ನಡಿ ಮೊದಲು ಅಂತಾನೆ ಜೀವ. ಬರ್ತೀನಿ ಅಂತ ದೇವಿ ಹೊರಡ್ತಾಳೆ. ಈಚೆ ಕನಕ ಅಂಬರಿ ನೋಡು, ಕೆಲಸಕ್ಕೆ ಹೋಗೋ ಅರ್ಜೆಂಟಲ್ಲಿ ದೇವಿ ಎಲ್ಲ ರೂಮನ್ನು ಚೆಲ್ಲಾಪಿಲ್ಲಿ ಮಾಡಿದಾಳೆ, ಇದನ್ನು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕು ಹೋಗುತ್ತೆ, ಬಾ ಕ್ಲೀನ್ ಮಾಡೋಣ ಅಂತಾರೆ. ಆಗ ಕನಕಾಂಬರಿಗೆ ಕಾಲ್ ಬರುತ್ತೆ. ಒಂದು ಅರ್ಜೆಂಟ್ ಕಾಲ್ ಇದೆ, ನೀನು ಕ್ಲೀನ್ ಮಾಡ್ತಿರೋ, ನಾನು ಕಾಲ್ ಮುಗಿಸ್ಕೊಂಡು ಬರ್ತೀನಿ ಅಂತ ಕನಕಾಂಬರಿ ಹೊರಗಡೆ ಬರ್ತಾರೆ. ಈಚೆ ಭಾಮಿನಿ, ಇವತ್ತು ಯಾವ ಗಳಿಗೆಲಿ ಎದ್ನಪ್ಪ ನಾನು, ಎಲ್ಲ ಕೆಲಸ ನನ್ನ ತಲೆ ಮೇಲೆ ಬೀಳ್ತಿದೆ ಅಂತ ಹಿ ಪೊರ್ಕೆನ ತಗೊಂಡು ಗುಡ್ಸೋಕೆ ಶುರು ಮಾಡ್ತಾರೆ. ರಚನಾ ಅಲ್ಲೇ ಅಡ್ಡ ನಿಂತಿರ್ತಾಳೆ. ಹೊರಗೆ ಅವರು ಇದ್ದಾರೆ, ಒಳಗೆ ಇವರು ಇದ್ದಾರೆ. ಹೇಗಪ್ಪ ಕಣ್ತುಪ್ಪಿಸಿ ಇಲ್ಲಿಂದ ಹೋಗೋದು, ಸಿಕ್ಕಾಕೊಂಡ್ರೆ ನನ್ನ ಮೇಲಿರೋ ಕೋಪಕ್ಕೆ ಸಿಗದೆ ಹಾಕಿಬಿಡ್ತಾರೆ, ಏನು ಮಾಡಲಿ ಅಂತ ರಚನಾ ಯೋಚನೆ ಮಾಡ್ತಾಳೆ. ಭಾಮಿನಿ ಫೈನಲೆಲ್ಲ ತೆಗೆದು ಫೈಲನ್ನೆಲ್ಲ ತೆಗೆದು ವಾರ್ಡ್ರೋಬಲ್ಲಿ ಇಡ್ತಿರ್ತಾರೆ. ಆಗ ರಚನಾ ಬಾತ್ರೂಮ್ಗೆ ಹೋಗ್ತಾಳೆ. ರಚನಾ ಭಾಮಿನಿ ಬಿದ್ದಿರೋದನ್ನು ಎತ್ಕೊಳ್ಳುವಾಗ ಬಾತ್ರೂಮಿನಿಂದ ಅವ್ರ ಹಿಂದಿನಿಂದ ಬಂದು ಈಚೆ ಬರ್ತಾಳೆ. ಆಗ ಭಾಮಿನಿ ಅನುಮಾನದಿಂದ ಬಾತ್ರೂಮನ್ನು ನೋಡಿ ಯಾರೂ ಇಲ್ವಲ್ಲ ಇಲ್ಲಿ, ಆದರೆ ಯಾರೋ ನನ್ನ ಬೆನ್ನ ಹಿಂದೆ ಬಂದಂಗೆ ಅನಿಸ್ತಿದೆಯಲ್ಲ ಅಂತ ಈಚೆ ಬಂದು ನೋಡಿ ಇಲ್ಲ ಯಾರೂ ಇಲ್ವಲ್ಲ, ಆದರೂ ಯಾಕೋ ನನ್ನ ಹಿಂದೆ ಯಾರೋ ಇದ್ದಾರೆ ಅನ್ನೋ ಫೀಲ್ ಬರ್ತಿದೆ ಅಂತ ಎಲ್ಲನೂ ವಾರ್ಡ್ರೋಬಲ್ಲಿ ಇಟ್ಟು ಕನ್ನಡಿ ಮುಂದೆ ಕಸನ ಗುಡಿಸ್ತಾ ಇರುವಾಗ ಮತ್ತೆ ಯಾರನ್ನು ನೋಡಿದ ಹಾಗಾಗುತ್ತೆ. ಏನೋ ಭ್ರಮೆ ಕಾಡ್ತಿದೆ ನನಗೆ. ರಾತ್ರಿ ಹೊತ್ತು ಅಳೋ ಶಬ್ದ ಕೇಳಿಸುತ್ತೆ, ಅದು ಪದ್ಮಜ ಅಕ್ಕ ಅಳೋದು ಅಂತ ಹೇಳ್ತಾರೆ. ಆಗಾಗ ಗೆಜ್ಜೆ ಶಬ್ದ ಕೇಳಿಸುತ್ತೆ. ಅದ್ಯಾರದು ಪದ್ಮಜ ಅಕ್ಕ ರಾತ್ರಿ ಹೊತ್ತು ಕಾಲಿಗೆ ಗೆಜ್ಜೆ ಕಟ್ಕೊಂಡು ಏನಾದರೂ ಓಡಾಡ್ತಾರಾ? ಚಾನ್ಸೇ ಇಲ್ಲ. ಅವರು ಕೋಣೆನ ಇವರು ಲಾಕ್ ಮಾಡಿರ್ತಾರಲ್ವ, ಆಮೇಲೆ ಗೆಜ್ಜೆ ಶಬ್ದ ಎಲ್ಲಿಂದ ಬರುತ್ತೆ? ಹಾಗಾದರೆ ನಮ್ಮನೇಲಿ ಏನಾದರೂ ಆತ್ಮಗಳು ಓಡಾಡುತ್ತಾ? ನನ್ನ ಹಿಂದೆ ಯಾರೋ ಬಂದು ನಿಂತಂಗೆ ಅನಿಸ್ತಿದೆಯಲ್ಲ ಅಂತ ಭಾಮಿನಿ ಭಯ ಪಟ್ಕೊಂಡು ಅಯ್ಯೋ ಮೊದಲು ಇಲ್ಲಿಂದ ಆಚೆ ಹೋಗೋಣ ಅಂತ ಬೇಗ ಬೇಗ ಕಸನ ಗುಡಿಸ್ತಾರೆ ಭಾಮಿನಿ. ಆಗ ರಚನಾ ಕರ್ಟೆನ್ ಹಿಂದೆ ನಿಂತ್ಕೊಂಡು ಭಾಮಿನಿ ಭಾಮಿನಿ ಅಂತ ಕರೀತಾಳೆ. ಆಗ ಭಾಮಿನಿ ಭಯದಿಂದ ಯಾರೋ ನನ್ನ ಕರ್ದಂಗೆ ಆಗ್ತಿದೆಯಲ್ಲ, ಈ ರೂಮಲ್ಲಿ ಯಾವುದೋ ಆತ್ಮ ಸೇರ್ಕೊಂಡ್ಬಿಟ್ಟಿದೆ ಅಕ್ಕ ಅಂತ ಭಾಮಿನಿ ಕೂಗ್ತಾರೆ. ಆಗ ಕನಕಾಂಬರಿ ಬಂದು ಏನೇ ಇದು ಇಷ್ಟು ಬೇಗ ಕ್ಲೀನ್ ಮಾಡಿಬಿಟ್ಟಿದ್ಯಾ, ಬಾ ಹೋಗೋಣ ಅಂತಾರೆ. ಅಕ್ಕ ಈ ಮನೇಲಿ ಆತ್ಮ ಸೇರ್ಕೊಂಡಿದೆ ಅಂತಾರೆ ಭಾಮಿನಿ. ಆತ್ಮನ ಅಂತಾರೆ ಕನಕಾಂಬರಿ. ನಾನು ರೂಮನ್ನು ಕ್ಲೀನ್ ಮಾಡುವಾಗ ಯಾರೋ ನನ್ನ ಕರ್ದಂಗಾಯ್ತು ಅಂತಾರೆ ಭಾಮಿನಿ. ಅದು ನಿನ್ನ ಭ್ರಮೆ ಕಣೆ ಅಂತಾರೆ ಕನಕಾಂಬರಿ. ಇಲ್ಲಕ್ಕ, ಭಾಮಿನಿ ಭಾಮಿನಿ ಅನ್ನೋದನ್ನು ನಾನೇ ಕೇಳಿಸ್ಕೊಂಡಿದ್ದೀನಿ ಅಂತಾರೆ ಭಾಮಿನಿ. ನೋಡು, ಹಗಲಲ್ಲಿ ದೆವ್ವಗಳಿಗೆ ಕಣ್ಣು ಕಾಣಿಸಲ್ಲ ಅಂತ ದೊಡ್ಡವರು ಹೇಳ್ತಾರೆ, ಅದು ಓಡಾಡೋದು ಅಟ್ಯಾಕ್ ಮಾಡೋದು ರಾತ್ರಿ ಮಾತ್ರ ಅಂತಾರೆ ಕನಕಾಂಬರಿ. ಇಲ್ಲಕ್ಕ, ಕರೆದಿರೋದನ್ನು ನಾನು ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ ಅಂತಾರೆ ಭಾಮಿನಿ. ನಿನ್ನೆ ರಾತ್ರಿ ನೀನೇನಾದರೂ ದೆವ್ವ ಫಿಲ್ಮ್ ನೋಡಿದ್ಯಾ ಅಂತಾರೆ ಕನಕಾಂಬರಿ. ಹ್ಞೂ, ಪ್ರೇತಾತ್ಮ ಅಂತ ಅಂತಾರೆ ಭಾಮಿನಿ. ಅದರದ್ದೇ ಎಫೆಕ್ಟು ಇದು, ಬಾ ನೀನು ನಡಿ ಅಂತ ವಾಪಸ್ ಕನಕಾಂಬರಿ ಕರ್ಟನ್ ಹತ್ರ ಬರ್ತಾರೆ. ಅಕ್ಕ ನಿಮಗೂ ಏನಾದರೂ ದೆವ್ವ ಕಾಣಿಸ್ತಾ ಅಂತಾರೆ ಭಾಮಿನಿ. ದೆವ್ವ ಅಲ್ವೇ ದೇವಿ ಫೋಟೋ ಅಂತ ಫೋಟೋನ ಎತ್ಕೋತಾರೆ ಕನಕಾಂಬರಿ. ಫೈಲಿಂದ ಜಾರ್ ಬಿದ್ದಿರ್ಬೋದು ಅಂತಾರೆ ಭಾಮಿನಿ. ನಡಿ ಕಬಾರ್ಡಲ್ಲಿ ಇಡೋಣ ಅಂತ ಕನಕಾಂಬರಿ ಕಬಾರ್ಡ್ ಓಪನ್ ಮಾಡ್ತಾರೆ. ಆಗ ರಚನಾ ರೂಮಿಂದ ಹೊರಗೆ ಬಂದು ಅತ್ತೆ ಮೆಡಿಕಲ್ ಫೈಲ್ ಇಲ್ಲೂ ಇಲ್ಲ ಅಂದಮೇಲೆ ಎಲ್ಲಿದೆ ಅದು, ಎಲ್ಲಿಟ್ಟಿರ್ತಾರೆ ಅಂತ ರಚನಾ ಯೋಚನೆ ಮಾಡ್ತಾಳೆ. ಈಚೆ ಈಶ್ವರಚಂದ್ರ ಕೃಷ್ಣಗೆ ಹೋಮ್ವರ್ಕ್ ಮಾಡಿಸ್ತಿರ್ತಾರೆ. ಕನಕಾಂಬರಿ ಭಾಮಿನಿ ಆಚೆ ಈಚೆ ತಿರುಗ್ತಾ ಇರ್ತಾರೆ. ನೀನು ಯಾಕೆ ನನ್ನ ಹಿಂದೆ ಸುತ್ತುತ್ತಿದ್ಯಾ ಅಂತಾರೆ ಕನಕಾಂಬರಿ. ನೀವ್ಯಾಕೆ ಸುತ್ತುತ್ತಿದ್ದೀರಾ ಅಂತಾರೆ ಭಾಮಿನಿ. ಕೆಲಸಕ್ಕಂತ ಹೋದವಳು ದೇವಿ ಇನ್ನೂ ವಾಪಸ್ ಮನೆಗೆ ಬಂದಿಲ್ಲ, ಅವಳು ಹಾ ದಾರಿನೇ ಕಾಯ್ತಾ ಇರ್ತೀನಿ ಕಣೆ ಅಂತಾರೆ ಕನಕಾಂಬರಿ. ಅಕ್ಕ ನಿಮ್ಮಷ್ಟೇ ಅಕ್ಕರೆ ದೇವಿ ಮೇಲೆ ನನಗೂ ಇದೆ ಅಂತಾರೆ ಭಾಮಿನಿ. ಅವಳು ಕೆಲಸಕ್ಕಂತ ದೇಶ ಬಿಟ್ಟು ಎಲ್ಲಿಗೂ ಹೋಗಿಲ್ಲ, ಇಲ್ಲೇ ಹೋಗಿದ್ದಾಳೆ, ಬರ್ತಾಳೆ ಬಿಡಿ ಅಂತಾರೆ ಈಶ್ವರಚಂದ್ರ. ಏನ್ರಿ ಹೀಗೆ ಮಾತಾಡ್ತಿದ್ದೀರಾ, ಹಗಲು ಹೊತ್ತೇ ಸೇಫ್ ಇಲ್ಲ, ಇನ್ನೂ ರಾತ್ರಿ ಹೊತ್ತು ಸೇಫ್ ಇದೆಯಾ ಅಂತಾರೆ ಭಾಮಿನಿ. ಬಾಲಮಾಮ ಹೋಗಿದ್ದಾರಲ್ಲ ಅವ್ರ ಜೊತೇಲಿ ಏನು ಭಯ ಅಂತಾಳೆ ಕೃಷ್ಣ. ಅಲ್ವಾ ಮತ್ತೆ, ದೇವಿ ತುಂಬ ಸ್ಟ್ರಾಂಗ್ ಹೆಣ್ಮಗಳು, ಅವಳು ಯಾವುದಕ್ಕೂ ಭಯ ಪಟ್ಕೊಳ್ಳಲ್ಲ ಅಂತಾರೆ ಈಶ್ವರಚಂದ್ರ. ಆಗ ರಚನಾ ಕರೆಕ್ಟಾಗಿ ಹೇಳಿದ್ರಿ ಮಾವ, ಈ ಮನೇಲಿ ಯಾರಾದರೂ ಡೇರಿಂಗ್ ಡ್ಯಾಶಿಂಗ್ ಹುಡುಗಿ ಇದ್ದಾರೆ ಅಂದರೆ ಅದು ದೇವಿನೇ. ಅವಳಿಗೆ ಯಾರಾದರೂ ಹೆದರಿಸಬೇಕು ಅಂದರೆ ಅವ್ರಿಗೆ ನೂರು ಗುಂಡಿಗೆ ಇರಬೇಕು ಅಂತಾಳೆ. ಹೀಗೆ ಹೇಳಿ ಹೇಳಿನೇ ಅವಳನ್ನು ಹಳ್ಳಕ್ಕೆ ತಳ್ಳಿಬಿಟ್ಟೆ ಅಂತಾರೆ ಭಾಮಿನಿ. ತುಂಬ ನಾಜೂಕಿಂದ ಬೆಳೆದಿರೋ ಹುಡುಗಿ, ಅವಳಿಗೆ ಕೆಲಸ ಮಾಡಿನೇ ಗೊತ್ತಿಲ್ಲ ಅಂತಾರೆ ಕನಕಾಂಬರಿ. ಬಂಗ್ಲೆಯಲ್ಲಿ ಬೆಳೆದಿರೋ ರಾಜಕುಮಾರಿ ಅವಳು ಅಂತಾರೆ ಭಾಮಿನಿ. ಆ ರಾಜಕುಮಾರಿಗೆ ಶ್ರಮದ ಬೆಲೆ ಗೊತ್ತಾಗಲಿ ಅಂತಲೇ ಕೆಲಸ ಕಳಿಸಿರೋದು ಅಂತಾಳೆ ರಚನಾ. ಆಗ ದೇವಿ ಬರ್ತಾಳೆ. ಏನೇ ದೇವಿ, ಇಷ್ಟೊಂದು ಸುಸ್ತಾಗಿ ಬಂದಿದ್ಯಾ, ಬಾಬಾ ಕೂತ್ಕೋ ಅಂತ ಕನಕಾಂಬರಿ ಕೂರಿಸ್ತಾರೆ. ಅಯ್ಯೋ ಎಂಥ ಗತಿ ಬಂತು ನಿನಗೆ ಅಂತಾರೆ ಭಾಮಿನಿ. ಕೆಲಸ ಮುಗೀತಾ, ಸಂಬಳ ಸಿಕ್ತಾ ಅಂತಾಳೆ ರಚನಾ. ಸಿಗಲಿಲ್ಲ ಅಂತ ಜೀವ ಒಳಗೆ ಬರ್ತಾನೆ. ರಾಣ ಬಾಲನು ಬರ್ತಾರೆ. ಒಂದು ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ನಲ್ಲಿ ಕೂಲಿ ಆಳಾಗಿ ಕೆಲಸ ಮಾಡ್ತಿದ್ಲು ನನ್ನ ತಂಗಿ, ನೋಡಿ ಹೊಟ್ಟೆ ಉರಿದೋಯ್ತು, ಇಮಿಡಿಯೇಟಾಗಿ ಕೆಲಸ ಬಿಡಿಸಿ ಕರ್ಕೊಂಡು ಬಂದಿದ್ದೀನಿ ಅಂತಾನೆ ಜೀವ. ಇನ್ನೊಂದು ಸ್ವಲ್ಪ ಹೊತ್ತಂದರೆ ಕೆಲಸ ಮುಗಿದು ಸಂಬಳನೂ ಸಿಗುತ್ತೆ ಅಂತ ಅಣ್ಣಂಗೆ ಹೇಳಿದೆ, ಆದರೆ ಅವನು ಕೇಳಲಿಲ್ಲ, ಫೋರ್ಸ್ ಮಾಡಿ ಕರ್ಕೊಂಡು ಬಂದುಬಿಟ್ಟ ಅಂತಾಳೆ ದೇವಿ. ಯಾಕೋ ಸಂಜೀವ, ಸ್ವಲ್ಪ ಹೊತ್ತಾಗಿದ್ದರೆ ಕೆಲಸ ಮುಗೀತಿತ್ತಲ್ವಾ, ದೇವಿ ಇನ್ನು ನಾಳೆ ಮತ್ತೆ ಹೋಗಬೇಕಾ ಅಂತಾರೆ ಈಶ್ವರಚಂದ್ರ. ದೇವಿ ಇನ್ಮೇಲೆ ಯಾವ ಕೆಲಸಕ್ಕೂ ಹೋಗಲ್ಲ ಅಂತಾನೆ ಜೀವ. ಹಾಗಾದರೆ ಆ ಶಿಕ್ಷೆ ಕತೆ ಏನು ಅಂತಾಳೆ ರಚನಾ. ಆ ಶಿಕ್ಷೆನ ಇಲ್ಲಿಗೆ ನಿಲ್ಲಿಸ್ತಿದ್ದೀನಿ ಅಂತಾನೆ ಜೀವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.